ನನ್ನ ಕೈನಲ್ಲಿ ಆರ್ಥಿಕ ಸೌಲಭ್ಯಗಳಿಲ್ಲ, ಅದಕ್ಕೆ ನಾನು ಇದನ್ನು ಆಯ್ಕೆ ಮಾಡ್ಕೊಳ್ತಾ ಇದ್ದೀನಿ ಅಂತ ಹೇಳ್ತಾರೆ. ಸಾಮಾನ್ಯವಾಗಿ ಅದನ್ನು ಹೇಳಿರ್ಬಹುದು ಮಕ್ಕಳು. ಆದ್ರೆ ನಾವಿಲ್ಲಿ ಯೋಚನೆ ಮಾಡಬೇಕಾದದ್ದೇನು ಅಂತಂದ್ರೆ, ಈ ಎಲ್ಲದಕ್ಕಿಂತ ಹೆಚ್ಚಾಗಿ ಸರ್ಕಾರಗಳೇ ಬೇಕಾದಷ್ಟು ನೋಡಿ, ಸರ್ಕಾರದಲ್ಲಿ ಮೆಡಿಕಲ್ ಕಾಲೇಜ್ ಇದೆ, ಸರ್ಕಾರದ ಇಂಜಿನಿಯರಿಂಗ್ ಕಾಲೇಜ್ ಇದೆ, ಸರ್ಕಾರದ ಪಾಲಿಟೆಕ್ನಿಕ್ ಕಾಲೇಜುಗಳಿವೆ, ಇವೆಲ್ಲವೂ ಕೂಡ ಸರ್ಕಾರದಲ್ಲೇ ಇದೆ. ಆದ್ರೆ ನಾವು ಅದನ್ನ ಪಡೆಯೋದಕ್ಕೆ ಸರ್ಕಾರದಲ್ಲಿ ನಾವು ಹೆಚ್ಚಿನ ಸೀಟುಗಳನ್ನ ಅಥವಾ ಅಲ್ಲಿ ಒಂದು ಸೀಟನ್ನು ಪಡೆಯೋದಕ್ಕೆ ನಾವು ಹೆಚ್ಚು ಅಂಕಗಳನ್ನು ಗಳಿಸಬೇಕಾಗುತ್ತದೆ. ಸಾಮಾನ್ಯ
ಶುಭ ದಿನ. Unique Academic Solutions ಚಾನೆಲ್ಗೆ ಸ್ವಾಗತ. ಕಳೆದ ಸಂಚಿಕೆಯಲ್ಲಿ ರ್ಯಾಗಿಂಗ್ ಅನ್ನೋ ವಿಷಯದ ಬಗ್ಗೆ ನಾವು ಮಾಹಿತಿಯನ್ನ ತಿಳ್ಕೊತಾ ಇದ್ವಿ. ಈ ಸಂಚಿಕೆಯಲ್ಲಿ ಅದರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನ ತಿಳಿಸ್ಕೊಡುವುದಕ್ಕಾಗಿ ನಮ್ಮ ಸಂಸ್ಥೆಯ ವ್ಯವಸ್ಥಾಪಕರು ಹಾಗೂ ಶಿಕ್ಷಣ ತಜ್ಞರು, ಮನೋವಿಜ್ಞಾನಿಗಳು ಆದ ಎಸ್ ಆರ್ ಜಲಜಾ ಕುಮಾರಿ ಅವರು ನಮ್ಮೊಂದಿಗೆ ಇದ್ದಾರೆ. ಸ್ವಾಗತ.
ನಮಸ್ತೆ. ರ್ಯಾಗಿಂಗ್ ಅಂತನ್ನೋ ಪದವನ್ನು ನಾವು ತಿಳ್ಕೊಂಡ್ವಿ. ರ್ಯಾಗಿಂಗ್ನ ದುಷ್ಪರಿಣಾಮಗಳನ್ನು ಆಗಾಗ ನಾವು ಚಾನಲ್ನಲ್ಲಿ ಬರ್ತಾ ಇರೋದನ್ನು, ವರದಿ ಆಗ್ತಾ ಇರೋದನ್ನು ನೋಡ್ತಾ ಇದ್ದೇವೆ. ಈ ರ್ಯಾಗಿಂಗಿಗೆ ಮುಖ್ಯ ಕಾರಣ ಏನು ಅಂತ ಅನ್ನೋದ್ರ ಬಗ್ಗೆ ನಾವು ಹೇಳಿದ್ವಿ. ಸೊ ಮಕ್ಕಳನ್ನ ನಾವು ಬೆಳೆಸ್ತಕ್ಕಂತಹ ರೀತಿಯಲ್ಲಿ ಸ್ವಲ್ಪ ಮಟ್ಟಿಗೆ ದೋಷಗಳಿವೆ, ದೋಷಪೂರ್ಣವಾದಂತಹ ಬೆಳವಣಿಗೆ ಅಂತ ನಾವು ಕರಿತಾ ಇದ್ದೀವಿ. ಇಲ್ಲಿ ಒತ್ತಡ ಅಂತನ್ನೋದು ಒಂದು ಹೆಚ್ಚಿನ ಪ್ರಭಾವವನ್ನು ಬೀರುತ್ತೆ. ವಿಶೇಷವಾಗಿ ಕಲಿಕಾ ಒತ್ತಡ ಅಂತನ್ನೋದನ್ನು ಈ ಸಂಚಿಕೆಯಲ್ಲಿ ನಾವು ತಿಳ್ಕೊಳ್ಳೋಣ. ಕಲಿಕಾ ಒತ್ತಡ ಅಂತ ಹೇಳಿದ್ರೆ ಇದನ್ನ ಆಂತರಿಕ ಒತ್ತಡ ಮತ್ತೆ ಬಾಹ್ಯ ಒತ್ತಡ ಅಂತ ಎರಡು ಭಾಗ ಮಾಡ್ಕೊಳ್ತೀವಿ. ಆಂತರಿಕ ಒತ್ತಡ ಯಾಕೆ ಅಂತ ಹೇಳಿದ್ರೆ, ನಮಗೆ ಇವತ್ತು ಎಲ್ಲರಿಗೂ ಕೂಡ ಶಿಕ್ಷಣ ಅಂತ ಅಂದ್ರೆ ನಾವು ಈ ಇಂಟರ್ನಲ್ ಎಕ್ಸ್ಟರ್ನಲ್ ಅಂದ್ರೆ ಇಂಟರ್ನಲ್ ಪೊಟೆನ್ಷಿಯಾಲಿಟಿಯನ್ನು ಆಚೆ ತೆಗೆಯೋದು ಅಂತ ಅನ್ನೋದು ಮರೆ ಆಗ್ಬಿಟ್ಟು ನಾವು ಎಕ್ಸ್ಟರ್ನಲ್ ಸ್ಟಫಿಂಗ್ ಅಂತ ಹೇಳ್ತೀವಿ. ಹೊರಗಡೆಯಿಂದ ಮಾಹಿತಿಯನ್ನ ಮೆದುಳಿಗೆ ನಾವು ತುರುಕ್ತಾ ಇದ್ದೀವಿ, ಒಳಗಡೆ ಇರ್ತಕ್ಕಂತಹ ನಿಜವಾದಂಥ ಅಂತಃಸತ್ವವನ್ನು ಹೊರಗೆಳಿತಾ ಇಲ್ಲ. ಹಾಗಾಗಿ ಏನಾಗತ್ತೆ, ನಾವು ಇವತ್ತು ಹೊರಗಡೆ ನೋಡ್ತೀವಿ ಮಕ್ಕಳುಗಳನ್ನ. ನಾನಿವತ್ತು ನಿಮಗೆ ಹೇಳ್ತಾ ಇರೋ ಮಕ್ಕಳುಗಳ ಬಗ್ಗೆ ಅಂತಂದ್ರೆ ಸ್ವಲ್ಪ ಮಟ್ಟಿಗೆ ಹದಿಹರಿಯಕ್ಕೆ ಬಂದಿರತಕ್ಕಂತಹ ಮಕ್ಕಳುಗಳು. ಹದಿಹರಿಯಕ್ಕೆ ಬಂದಂತಹ ಮಕ್ಕಳುಗಳಿಗೆ ಮುಂದಿನ ಭವಿಷ್ಯದ ಕಲ್ಪನೆ ಇರ್ತದೆ. ಈ ಭವಿಷ್ಯದ ಕಲ್ಪನೆ ಇದ್ದಂತಹ ಮಕ್ಕಳುಗಳು ನನ್ನಲ್ಲಿರ್ತಕ್ಕಂತಹ ಸಾಮರ್ಥ್ಯ ಏನು, ನನ್ನ ಆಸಕ್ತಿಯ ಕ್ಷೇತ್ರ ಯಾವುದು, ನನಗೆ ಇರ್ತಕ್ಕಂತಹ ಅನುಕೂಲಗಳ ಇತಿಮಿತಿ ಏನು, ಇದೆಲ್ಲವನ್ನು ಗಮನಿಸದೆ ಕೇವಲ ಅವರು ನನ್ನ ಸ್ನೇಹಿತ ಈ ಒಂದು ಕೋರ್ಸನ್ನು ಆಯ್ಕೆ ಮಾಡಿದ್ದಾನೆ, ಅದಕ್ಕೆ ನಾನು ಆ ಕೋರ್ಸ್ಗೆ ಸೇರ್ಕೊಳ್ತೀನಿ, ಈ ಕೋರ್ಸ್ಗೆ ತುಂಬ ಸುಂದರವಾದ ಉಜ್ವಲವಾದ ಭವಿಷ್ಯವಿದೆ, ಅದಕ್ಕೆ ನಾನು ಈ ಕೋರ್ಸನ್ನು ಸೇರ್ಕೊಳ್ತಾ ಇರ್ತೀನಿ.
ನಮ್ಮ ಮನೆಯಲ್ಲಿ ನನಗೆ ಓದಿಸೋದಕ್ಕೆ ಹೆಚ್ಚಿನ ಸೌಲಭ್ಯಗಳಿಲ್ಲ, ಹಾಗಾಗಿ ನಾನು ಆಸೆ ಪಟ್ಟಂತಹ ಒಂದು ಕಾಲೇಜಿನಲ್ಲಿ ನಾನು ಸೀಟು ತಗೊಳ್ಳೋದಕ್ಕೆ ನನ್ನ ಕೈನಲ್ಲಿ ಆರ್ಥಿಕ ಸೌಲಭ್ಯಗಳಿಲ್ಲ, ಅದಕ್ಕೆ ನಾನು ಇದನ್ನು ಆಯ್ಕೆ ಮಾಡ್ಕೊಳ್ತಾ ಇದ್ದೀನಿ ಅಂತ ಹೇಳ್ತಾರೆ. ಸಾಮಾನ್ಯ ನೀವು ಅದನ್ನು ಕೇಳಿರಬಹುದು.
ಹೌದು.
ಆದರೆ ನಾವಿಲ್ಲಿ ಯೋಚನೆ ಮಾಡಬೇಕಾದದ್ದೇನು ಅಂತ ಹೇಳಿದ್ರೆ, ಈ ಎಲ್ಲದಕ್ಕಿಂತ ಹೆಚ್ಚಾಗಿ ಸರ್ಕಾರಗಳೇ ಬೇಕಾದಷ್ಟು ನೋಡಿ, ಸರ್ಕಾರದಲ್ಲಿ ಮೆಡಿಕಲ್ ಕಾಲೇಜ್ ಇದೆ, ಸರ್ಕಾರದ ಎಂಜಿನಿಯರಿಂಗ್ ಕಾಲೇಜ್ ಇದೆ, ಸರ್ಕಾರದ ಪಾಲಿಟೆಕ್ನಿಕ್ ಕಾಲೇಜುಗಳಿವೆ, ಇವೆಲ್ಲವೂ ಕೂಡ ಸರ್ಕಾರದಲ್ಲೇ ಇದೆ.
ಹೌದು.
ಆದರೆ ನಾವು ಅದನ್ನು ಪಡೆಯೋದಕ್ಕೆ ಸರ್ಕಾರದಲ್ಲಿ ನಾವು ಹೆಚ್ಚಿನ ಸೀಟುಗಳನ್ನು ಅಥವಾ ಅಲ್ಲಿ ಒಂದು ಸೀಟನ್ನು ಪಡೆಯೋದಕ್ಕೆ ನಾವು ಹೆಚ್ಚು ಅಂಕಗಳನ್ನು ಗಳಿಸಬೇಕಾಗತ್ತದೆ. ಸಾಮಾನ್ಯವಾಗಿ ಸರ್ಕಾರಿ ಕ್ಷೇತ್ರದಲ್ಲಿರ್ತಕ್ಕಂಥವು ಎಲ್ಲವೂ ಕೂಡ ಅಂಕಗಳ ಆಧಾರದ ಮೇಲೆ ಸೀಟನ್ನು ಹಂಚಿಕೆಯನ್ನು ಮಾಡ್ತಾ ಇರೋದ್ರಿಂದ ಮಕ್ಕಳುಗಳು ಹೆಚ್ಚಿನ ಅಂಕಗಳನ್ನು ಗಳಿಸಬೇಕಾಗಿರುತ್ತೆ. ಸೊ ನಾನು ಇಂಥದ್ದೇ ಶಾಲೆ, ಇಂಥದ್ದೇ ಕಾಲೇಜಿನಲ್ಲಿ ಸೀಟ್ ತಗೊಳ್ಬೇಕು ಅಂತಂದಾಗ ಮಕ್ಕಳುಗಳು ಅವರ ಸಾಮರ್ಥ್ಯವನ್ನಾಗಲಿ, ಅವರು ಬೇರೆ ಏನನ್ನು ಅವರ ಏಕಾಗ್ರತೆ ಕೊರತೆ ಇಂಥವುಗಳನ್ನು ಪರಿಗಣಿಸದೆ ಆಂತರಿಕ ಒತ್ತಡಕ್ಕೆ ಒಳಗಾಗ್ತಾರೆ. ಇದು ವಿದ್ಯಾರ್ಥಿಯೇ ಈ ಒತ್ತಡಕ್ಕೆ ಅವನೇ ಸ್ವ ಒತ್ತಡಕ್ಕೆ ಒಳಗಾಗ್ತಕ್ಕಂಥದ್ದು. ಎರಡನೇ ಪಾಯಿಂಟನ್ನು ನಾವು ಬರ್ತೀವಿ. ಇವತ್ತು ಪೋಷಕರಿಗೆ ಮಕ್ಕಳ ಶಿಕ್ಷಣ ಒಂದು ಪ್ರತಿಷ್ಠೆಯ ವಿಷಯ ಆಗಿದೆ. ನನ್ನ ಮಗ ಇಂತಹದ್ದೇ ಶಾಲೆಯಲ್ಲಿ ಕಲಿಬೇಕು, ನನ್ನ ಮಗ ಇಂತಹ ಕೋರ್ಸನ್ನೇ ಮಾಡಬೇಕು, ಹೀಗಾಗಿ ಮಗುವಿನ ಆಸಕ್ತಿಯನ್ನು ಕೇಳದೆ ಅವರು ತಮಗೆ ಇಚ್ಛೆ ಬಂದ, ತಮಗೆ ಅನುಕೂಲವಾದಂತಹ ಒಂದು ಶಾಲಾ ಕಾಲೇಜುಗಳಿಗೆ ಅಡ್ಮಿಷನ್ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ಒತ್ತಡ, ಆಂತರಿಕ ಒತ್ತಡ, ಬಾಹ್ಯ ಒತ್ತಡ ಅಂತ ಎರಡನ್ನ ತಗೊಳ್ತೀವಿ. ನಾನಿಲ್ಲಿ ನಿಮ್ಗೆ ಯಾವುದನ್ನು ಕೂಡ ಮನೋವಿಜ್ಞಾನದ ಸಿದ್ಧಾಂತಗಳನ್ನು ನಾನು ತಗೊಳ್ತಾ ಇಲ್ಲ. ನಮಗೆ ಮೇಲೆ ಮೇಲೆ ಕಾಣಿಸ್ತಕ್ಕಂತಹ ಒಂದು ಸಮಸ್ಯೆ ಕೆನೆ ಪದರವನ್ನು ಮಾತ್ರ ನಾನು ತಗೊಳ್ತಾ ಇದ್ದೀನಿ. ಸೊ ಇಲ್ಲಿ ಮೊದಲನೇದು ನಾವು ನೋಡ್ಕೊಳ್ಬೇಕಾಗಿರೋದು, ಒಂದು ಮಗುವಿನಲ್ಲಿ ಈ ಕಲಿಕಾ ಒತ್ತಡಕ್ಕೆ ನಾವು ತುಂಬ ಆಳಕ್ಕೆ ಇಳಿಯೋದು ಬೇಡ. ನೀವು ಹತ್ತನೇ ತರಗತಿಯ ಮಕ್ಕಳಲ್ಲಿ ಎಷ್ಟು ಮಕ್ಕಳು ಪಾಠಗಳನ್ನು ಕರೆಕ್ಟಾಗಿ ಓದ್ತಾರೆ? ಈ ಕಲಿಕಾ ಕೌಶಲಗಳು ಅಂತ ನಾವೇನು ಕರಿತೀವಿ? ಕೇಳುವ ಕೌಶಲ, ಓದುವ ಕೌಶಲ, ಮತ್ತು ಅರ್ಥ ಮಾಡಿಕೊಳ್ಳುವ ಸಾಮರ್ಥ್ಯ, ನೆನಪಿಟ್ಟುಕೊಳ್ತಕ್ಕಂಥದ್ದು, ನೆನಪನ್ನು ಮಾಡಿಕೊಳ್ತಕ್ಕಂಥದ್ದು, ನೆನಪು ಮಾಡಿಕೊಂಡಿದ್ದನ್ನು ನಾವು ಈ ರೀಸನಿಂಗ್ ಎಬಿಲಿಟಿಗೆ ಹೋಲಿಸುವ ಸಾಮರ್ಥ್ಯಕ್ಕೆ ತಗೊಳ್ಳೋದು, ಅಥವಾ ಪ್ರಶ್ನೆ ಪರೋಕ್ಷವಾಗಿದ್ದರೆ ಅಪ್ಲಿಕೇಶನ್ ಲೆವೆಲ್ ಪ್ರಶ್ನೆಗಳು, ಇಂಥವುಗಳನ್ನು ಎಲ್ಲವುದೂ ಇದ್ದಾಗ ಎಷ್ಟು ವರ್ಷಗಳ ಕಾಲ ನಾವು ಮಕ್ಕಳುಗಳು ಶಾಲೆಯಲ್ಲೇ ಕಲಿತರೂ ಕೂಡ ಈ ಮೂಲಭೂತ ಕೌಶಲಗಳನ್ನು ಯಾವುದೇ ಶಾಲೆಯು ಹೇಳ್ಕೊಡ್ತಾ ಇಲ್ಲ.
ಅದನ್ನು ವಿದ್ಯಾರ್ಥಿಗಳು ಅಥವಾ ಪೋಷಕರಿಗೆ ಆಸಕ್ತಿ ಇದ್ದಾಗ ನಮ್ಮ ತರಹದ ಸಂಸ್ಥೆಯನ್ನು ಹುಡುಕೊಂಡು ಬಂದು ತಗೊಳ್ತಾರೆ. ಎರಡನೇ ಸಮಸ್ಯೆ ಏನು ಅಂತ ಹೇಳಿದರೆ, ನಮ್ಮದಲ್ಲದ ಭಾಷೆಯಲ್ಲಿ ನಾವು ಆ ಮಾಧ್ಯಮದಲ್ಲಿ ವಿದ್ಯೆಯನ್ನು ಕಲಿತಾ ಇದ್ದೀವಿ. ಯಾವುದೇ ಮಾಧ್ಯಮದಲ್ಲಿ ನಾವು ಅದನ್ನ ಅಧ್ಯಯನ ಮಾಡ್ತೀವಿ ಅಂತ ಹೇಳಿದರೆ ಆ ಮಾಧ್ಯಮದಲ್ಲಿರ್ತಕ್ಕಂಥ ಭಾಷೆ ಏನಿರುತ್ತೆ ಅದರ ಮೇಲೆ ನಮಗೊಂದು ಗಟ್ಟಿಯಾದ ಹಿಡಿತ ಇರಬೇಕು, ಗೊತ್ತಾ?
ಹೌದು. ಹೌದು.
ಅದನ್ನು ನಾವು ಸುಲಲಿತವಾಗಿ ಲೀಲಾಜಾಲವಾಗಿ ಬಳಸೋ ಹಾಗಿರಬೇಕು.
ಹ್ಮ್.
ನಮ್ಮ ಮಕ್ಕಳು ಓದಿದದ್ದು ಕನ್ನಡದಲ್ಲಿ ಅರ್ಥ ಆಗತ್ತೆ, ದುರದೃಷ್ಟವಶಾತ್ ಅವರು ಇಂಗ್ಲೀಷಲ್ಲಿ ಬರಿಬೇಕಾಗಿದೆ.
ಹೌದು.
ಕನ್ನಡ ಭಾಷೆಗೂ ಇಂಗ್ಲೀಷ್ ಭಾಷೆಗೂ ಸಾಕಷ್ಟು ಸಾಮ್ಯತೆಗಳು ಮತ್ತು ವ್ಯತ್ಯಾಸಗಳಿವೆ. ಫಾರ್ ಎಕ್ಸಾಂಪಲ್ ಅಂತ ಹೇಳಿದ್ರೆ, ಸೈಲೆಂಟ್ ಲೆಟರ್ ಕನ್ನಡದಲ್ಲಿ ಬಳಸೋಲ್ಲ, ಇಂಗ್ಲೀಷಲ್ಲಿ ಬಳಸಲೇಬೇಕು.
ಹ್ಮ್. ಹೌದು.
ಎರಡನೇ ಪದ, ನಾವು ಕನ್ನಡದಲ್ಲಿ ಈ ಆರ್ಟಿಕಲ್ಸ್ ಅಂತಕ್ಕಂಥದ್ದನ್ನು ನಾವು ಬಳಸೋದಿಲ್ಲ, ಆದರೆ ಇಂಗ್ಲೀಷ್ನಲ್ಲಿ ಆರ್ಟಿಕಲ್ಸ್ ಬಳಸಲೇಬೇಕು.
ಹ್ಮ್. ಬಳಸಲೇಬೇಕು.
ಕನ್ನಡದಲ್ಲಿ ಸಹಾಯಕ ಕ್ರಿಯಾಪದಗಳು, ಹೆಲ್ಪಿಂಗ್ ವರ್ಬ್ಸ್, ಅವುಗಳ ಬಳಕೆ ಇಲ್ಲ, ಆದರೆ ಇಂಗ್ಲೀಷ್ನಲ್ಲಿ ಉಂಟು.
ಹ್ಮ್. ಹ್ಮ್.
ಈ ಇಂಗ್ಲೀಷ್ನಿಂದ ನೀವು ಕನ್ನಡಕ್ಕೆ ಬನ್ನಿ, ವಿಭಕ್ತಿ ಪ್ರತ್ಯಯಗಳನ್ನು ನಾವು ಕನ್ನಡದಲ್ಲಿ ಬಳಸ್ತೇವೆ, ಆದರೆ ಇಂಗ್ಲೀಷ್ನಲ್ಲಿ ವಿಭಕ್ತಿ ಪ್ರತ್ಯಯಗಳಿಲ್ಲ. ಈ ಎಲ್ಲವೂ ಬರೋದ್ರ ಜೊತೆಗೆ ಒಂದು ವಾಕ್ಯ ರಚನೆಯಲ್ಲಿ ಕೂಡ ಬದಲಾವಣೆ ಇದೆ.
ಹ್ಮ್.
ನಾವು ಇಂಗ್ಲೀಷ್ನಲ್ಲಿ ಕರ್ತೃಪದ, ಕ್ರಿಯಾಪದ, ಕರ್ಮಪದ ಅಂದರೆ ಸಬ್ಜೆಕ್ಟ್, ವರ್ಬ್, ಆಬ್ಜೆಕ್ಟ್ ಈ ಪ್ಯಾಟ್ರನ್ನನ್ನು ನಾವು ಉಪಯೋಗಿಸ್ತೀವಿ.
ಹ್ಮ್.
ಆದರೆ ಇಂಗ್ಲೀ ಕನ್ನಡದಲ್ಲಿ ಏನು ಮಾಡ್ತಾರೆ, ಕರ್ತೃಪದ, ಕರ್ಮಪದ, ಕ್ರಿಯಾಪದದ ರಚನೆ ಇದೆ.
ಕರ್ತೃ ಕರ್ಮ ಕರ್ಮ ಕ್ರಿಯಾ.
ಅಲ್ಲಿಗೆ ನನ್ನ ತಲೆನಲ್ಲಿ ಕನ್ನಡದಲ್ಲಿ ಇದ್ದಿದ್ದನ್ನು ಇಂಗ್ಲೀಷಿಗೆ ನಾನು ಬರೀಬೇಕಾದ್ರೆ ನಾವು ಮಾಡಿಫಿಕೇಶನ್ ಮಾಡಿಕೊಳ್ಬೇಕಾಗ್ತದೆ.
ಹ್ಮ್.
ಆ ಮಾಡಿಫಿಕೇಶನ್ ಮಾಡ್ಕೊಳ್ಳೋದಕ್ಕೆ ನಾವು ಮೊದಲನೇ ತರಗತಿಯಿಂದ ಒಂದು ಭಾಷೆಯನ್ನು ಒಂದು ವಿಷಯದ ರೀತಿಯಲ್ಲಿ ಕಲಿಸ್ಕೊಂಡು ಬಂದಿದ್ದೀವಿ.
ಹೌದು.
ಅದನ್ನು ಮಕ್ಕಳು ಇನ್ನೂ ಈಗಲೂ ನೀವು ನೋಡ್ತಾ ಇರಬೇಕು, ಇಂಗ್ಲೀಷನ್ನು ಬಹಟ್ ಹೊಡಿತಾರೆ, ಗೊತ್ತಾಯ್ತಾ?
<laughs>
ಇಂಗ್ಲೀಷ್ ಗ್ರಾಮರ್ ಇರ್ತದಲ್ಲ, ಅದನ್ನು ಬಹಟ್ ಹೊಡ್ಕೊಂಡು ಹೋಗ್ತಾರೆ.
ಹೌದು.
ಇನ್ನೊಂದು ಮಜವನ್ನು ನೋಡಬೇಕು, ಲೆಟರ್ ರೈಟಿಂಗ್ ಬಹಟ್ ಮಾಡಿರ್ತಾರೆ, ಎಸ್ಸೆ ಬಹಟ್ ಮಾಡಿರ್ತಾರೆ.
ಹೌದು. ಹೌದು.
ಆದರೆ ಇವ್ರು ಬಹಟ್ ಮಾಡ್ಕೊಂಡು ಹೋಗಿದ್ದನ್ನು ಅಲ್ಲಿ ಕೊಡದೇ ಇದ್ರೆ ಏನು ಮಾಡೋದು?
ಹೋಯ್ತು.
ಸೊ ಇಂಥದ್ದು ಅಂದರೆ ಕಲಿಕಾ ಒತ್ತಡಕ್ಕೆ ಮಕ್ಕಳು ಒಳಗಾಗಬೇಕಾದ್ರೆ ನಾನು ಎಕ್ಸ್ಟರ್ನಲ್ ಕಾರಣಗಳನ್ನು ಹೇಳಿದೆ.
ಹ್ಮ್.
ಅದರಲ್ಲಿ ಒಂದು, ಅವರು ಬೇರೆ ಇಷ್ಟ ಇಲ್ಲದೆ ಇರೋ ಕೋರ್ಸ್ ತಗೊಳ್ಳೋದು. ಅದಕ್ಕೆ ಏನು ಯಾವ ಕೋರ್ಸನ್ನಾದರೂ ನಾವು ಮಾಡ್ಬೋದು, ಯಾವ ಮಗು ಯಾವ ಕೋರ್ಸ್ ಆದರೂ ಮಾಡಬಹುದು. ಅದು ತಾಯಿಯ ಪಾತ್ರ ಏನು ಅಂತ ಅನ್ನೋದನ್ನು ಮುಂದಿನ ಸಂಚಿಕೆಯಲ್ಲಿ ನಾನು ತಿಳಿಸ್ಕೊಡ್ತೀನಿ. ಇಲ್ಲಿ ನಾವು ನೋಡ್ತಾ ಇರೋದು ಏನು ಅಂತಂದರೆ, ಹದಿಹರಿಯಕ್ಕೆ ಬಂದುಬಿಟ್ಟಿದ್ದಾರೆ ಮಕ್ಕಳು, ಅವರೊಂದು ಕೋರ್ಸ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ. ಆ ಕೋರ್ಸಿಗೆ ಬೇಕಾದಂತಹ ಸಾಮರ್ಥ್ಯದ ಅಭಿವೃದ್ಧಿಯಾಗಿಲ್ಲ.
ಕಲಿಕಾ ಕೌಶಲಗಳ ಬಗ್ಗೆ ನಮಗೆ ಗೊತ್ತಿಲ್ಲ, ಕಲಿಕಾ ಸಮಸ್ಯೆಗಳ ಬಗ್ಗೆ ಪೋಷಕರಿಗೆ ಅರಿವಿಲ್ಲ.
ಗೊತ್ತಿಲ್ಲ.
ಏಕೆಂದರೆ ಶಾಲೆ ಅಂತ ಅನ್ನೋದನ್ನು ನಾವು ಯಾವುದೇ ಕಾರಣಕ್ಕೂ ಹೆಚ್ಚು ಬ್ಲೇಮ್ ಮಾಡೋಕ್ಕಾಗಲ್ಲ, ದೂರೋದಕ್ಕಾಗಲ್ಲ.
ಹೌದು.
ಅದೊಂದು ಸಮೂಹ ಆಗಿರುತ್ತೆ. ಇಲ್ಲಿ ಪ್ರತಿ ವ್ಯಕ್ತಿ ಅದ್ವಿತೀಯನಾಗಿರ್ತಾನೆ. ಹಾಗಾಗಿ ಪೋಷಕರ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಂಡಿರ್ಬೇಕಾದ ಅವಶ್ಯಕತೆ ಇದೆ. ಹಾಗಾಗಿ ಏನಾಗತ್ತೆ, ಪೋಷಕರು ಈ ವಿಷಯದ ಬಗ್ಗೆ ಗಮನ ಹರಿಸ್ಬೇಕು. ನನ್ನ ಮಗುವಿನ ಕಲಿಕಾ ಸಾಮರ್ಥ್ಯ ಏನು, ನನ್ನ ಮಗುವಿನ ಕಲಿಕಾ ಸಮಸ್ಯೆಗಳು ಏನು ಅಂತ.
ಸಮಸ್ಯೆ.
ಇನ್ನು ನೆಕ್ಸ್ಟ್ ನಾವು ಬರ್ತಾ ಬರ್ತೀವಿ ಅಂತಂದರೆ, ಇವತ್ತು ಊಟ ತಿಂಡಿ. ಇಲ್ಲಿ ನಾವು ಬುದ್ಧಿಶಕ್ತಿಯ ಹರವು ಅಂತ ಅನ್ನೋದನ್ನು ನಾನು ಗಂಟಾಕೃತಿಯನ್ನು ಈ ಬೆರಳುಗಳಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಈ ಬೆರಳಿನಲ್ಲಿ ನಾವು ಬರ್ತಾ ಇದ್ದೀವಿ ಅಂತಂದರೆ, ಇದಕ್ಕೆ ನಾವು ಒಂದು ಏನಾದರೂ ಒಂದು ಶೇಪನ್ನು ರಚನೆ ಮಾಡಿದ್ರೆ ಒಂದು ಗಂಟಾಕೃತಿಯನ್ನು ಪಡ್ಕೊಳ್ತವೆ, ಗೊತ್ತಾಯ್ತಾ?
ಹೌದು. ಹ್ಮ್.
ನಾನು ನಿಮಗೆ ಉದಾಹರಣೆಯನ್ನು ಕೊಡ್ತಾ ಇರೋದು ಈ ಮತ್ತು ಈ ಎರಡು ಬೆರಳು, ತೋರು ಬೆರಳು ಮತ್ತು ಹೆಬ್ಬೆರಳಿನ ನಡುವೆ ಬರ್ತಕ್ಕಂಥವ್ರನ್ನ ನಾವು ಅತಿ ಹೆಚ್ಚಿನ ಬುದ್ಧಿವಂತರು, ಪ್ರತಿಭಾವಂತರು ಅಂತ ಕರಿತೀವಲ್ಲ, ಅಪರೂಪದು, ಅದನ್ನು ಇಂಗ್ಲೀಷಲ್ಲಿ ಗಿಫ್ಟೆಡ್ ಚಿಲ್ಡ್ರನ್ ಅಂತ ಕರೀತಾರೆ.
ಹ್ಮ್. ಹ್ಮ್. ಹೌದು.
ಇವರುಗಳನ್ನಲ್ಲಿ ಬಂದ್ಬಿಡ್ತಾರೆ. ಇವರೆಲ್ಲ ಜೀನಿಯಸ್ಗಳು.
ಹ್ಮ್.
ಫಾರ್ ಎಕ್ಸಾಂಪಲ್ ವಿವೇಕಾನಂದರನ್ನ ನಾವಿಲ್ಲಿ ಹಾಕಬಹುದು. ಅದು ಯಾಕೆ ಅಂತ ಹೇಳಿಬಿಟ್ಟು ಬೇಕಾದರೆ ಯಾರಿಗಾದರೂ ಆಸಕ್ತಿ ಇದ್ದರೆ ಮುಂದಿನ ಸಲ ನಾನು ಅದನ್ನು ತಿಳಿಸ್ಕೊಡ್ತೇನೆ. ಇದು ಸರಾಸರಿ ಬುದ್ಧಿಶಕ್ತಿ ಇರತಕ್ಕಂತಹ ಮಕ್ಕಳ ಗುಂಪು. ಇದು ಸಮಾಜದಲ್ಲಿ ಕೂಡ ಸರಾಸರಿ ಒಂದು ಸಂಖ್ಯೆಯಲ್ಲೇ ಇರ್ತದೆ.
ಹ್ಮ್.
ಹೆಚ್ಚಿನ ಭಾಗ ಅರವತ್ತು ಪರ್ಸೆಂಟ್ ಮಕ್ಕಳು ಇಲ್ಲೇ ಬರ್ತಾರೆ. ಇದಿಷ್ಟು ಸಾಕು ಕಲಿಕಾ ಒತ್ತಡ ನಮಗೆ ಇಲ್ಲದೇ ಇರೋದನ್ನ ನಾವು ಕಲಿಯೋದಕ್ಕೆ. ಆದರೆ ಇಲ್ಲೇನಾಗಿರುತ್ತೆ, ಇಲ್ಲಿಂದ ಇಲ್ಲಿಗೆ ಬಂದವರು ಸರಾಸರಿಗಿಂತ ಹೆಚ್ಚಿನ ಇದು ಬುದ್ಧಿಶಕ್ತಿ ಇರತಕ್ಕಂತಹ ಮಕ್ಕಳು ಬರ್ತಾರೆ.
ಹೆಚ್ಚಿನ.
ಅವರು ಏಕಸಂಧಿಗ್ರಾಹಿಗಳು ಅಂತ ಕರೀತಾರೆ, ಏಕಲವ್ಯರು ಅಂತ ಕರೆಯೋದು ಅದಕ್ಕೆ.
ಹ್ಮ್.
ಏಕಂದ್ರೆ ಒಂದೇ ಒಂದು ಸಲ, ಲವ್ಯ ಅಂದರೆ ಸ್ವಲ್ಪ ಚೂರು, ಒಂದು ಲವ ಮಾತ್ರವನ್ನ ಒಂದೇ ಸಲ ಕೇಳಿಸ್ಕೊಂಡ್ರೂ ಕೂಡ ಸಂಪೂರ್ಣವಾಗಿ ಗ್ರಹಿಸ್ತಕ್ಕಂಥ ಸಾಮರ್ಥ್ಯ ಇರತಕ್ಕಂಥ ಮಕ್ಕಳಿವರು.
ಹ್ಮ್. ಹ್ಮ್.
ಇಲ್ಲಿಂದ ಬರ್ತಾ ಇರಬೇಕಾದ್ರೆ ಇದು ಮಕ್ಕಳಲ್ಲಿ ಬರೋದು. ಈ ಕಿರುಬೆರಳು ನಮಗೆ ತೋರಿಸ್ತಾ ಇರೋದು ಬುದ್ಧಿಮಾಂದ್ಯ ಮಕ್ಕಳನ್ನ. ಈ ಬುದ್ಧಿಮಾಂದ್ಯ ಮಕ್ಕಳಿಗೆ ದಿನನಿತ್ಯದ ಒಂದು ಚಟುವಟಿಕೆಗಳ ಬಗ್ಗೆ ತರಬೇತಿಯನ್ನು ಕೊಡಬಹುದೇ ವಿನಃ ಇವರನ್ನು ಎಜುಕೇಟ್ ಮಾಡೋದಕ್ಕಾಗೋದಿಲ್ಲ. ಎರಡನೇದು, ಈ ಒಂದು ಜಾಗದಲ್ಲಿ, ಈ ಉಂಗುರದ ಬೆರಳಿನ ಜಾಗದಲ್ಲಿ ನಿಲ್ತಕ್ಕಂತಹ ಮಕ್ಕಳುಗಳನ್ನ ನಾವು ಯಾವ ಗುಂಪಿಗೆ ಹಾಕೋದಕ್ಕೆ ಬಾರ್ಡರ್ ಲೈನ್ ಇಂಟೆಲಿಜೆನ್ಸ್ ಚೈಲ್ಡ್ ಅಂತ ಕರಿತೀವಿ. ಅಂದರೆ ಸರಾಸರಿಯವರಷ್ಟು ಫಾಸ್ಟಾಗಿ ಕಲಿಯೋಲ್ಲ, ಆದರೆ ಅವರು ಬುದ್ಧಿಮಾಂದ್ಯರೂ ಅಲ್ಲ. ಇಂತಹ ಮಕ್ಕಳುಗಳನ್ನೇ ಸಾಮಾನ್ಯವಾಗಿ ಇದು ಕಾಡೋದು. ಇವರು ಬುದ್ಧಿಯನ್ನು ಬಳಸೋದ್ರ ಬದಲಿಗೆ ಭಾವನೆಗಳನ್ನು ಬಳಸ್ತಾರೆ. ಅಪಾಯದ ಅರಿವಿಲ್ಲದೆ ಕಾರ್ಯಪ್ರವೃತ್ತರಾಗ್ತಕ್ಕಂತಹ ಗುಂಪಿದು.
ಅವರು ಮುಂದೇನಾಗತ್ತೆ ಅಂತ ಅನ್ನೋದನ್ನು ಬ ಯೋಚನೆ ಮಾಡೋದಿಲ್ಲ.
ಯೋಚನೆ ಮಾಡೋದು.
ಅವರ ಕಾರ್ಯ ಸಂಪೂರ್ಣವಾಗಿ ಭಾವನೆಗಳ ಮೇಲೆ ಇದೆ. ನಾನು ಹಿಂದಿನ ಸಂಚಿಕೆಯಲ್ಲಿ ಹೇಳಿದೆ, ಭಾವನಾ ನಿರ್ವಹಣೆಯಲ್ಲಿ ಸಮಸ್ಯೆ ಇರೋದರಿಂದನೇ ಮಕ್ಕಳುಗಳು ಈ ರೀತಿ ಅಪಾಯದ ಅರಿವಿಲ್ಲದೆ ಕೂಡ ಅಪಾಯವನ್ನು ಅಥವಾ ಕಾರ್ಯಪ್ರವೃತ್ತರಾಗ್ತಾರೆ.
ಹ್ಮ್. ಅರಿವು.
ಅವರಿಗೆ ಅಪಾಯದ ಅರಿವು, ದುಷ್ಪರಿಣಾಮದ ಅರಿವಿರಲ್ಲ. ನಾನು ನಿಮ್ಗೆ ಹೇಳಿದೆ, ನಮ್ಮಲ್ಲಿ ಏನು ರ್ಯಾಗಿಂಗ್ ಮಾಡ್ತಾರೆ, ರ್ಯಾಗಿಂಗ್ ಮಾಡೋ ಮಗುಗೂ ಭವಿಷ್ಯ ಇಲ್ಲ, ರ್ಯಾಗಿಂಗಿಗೆ ಒಳಗಾದ ಮಕ್ಕಳಿಗೂ ಭವಿಷ್ಯವಿಲ್ಲ ಅಂತ ಹೇಳಿದೆ ನಾನು.
ಒಳಗ. ಹೌದು.
ಆದ್ದರಿಂದ ಎರಡನ್ನೂ ಕಳ್ಕೊಳ್ತಾ ಇದ್ದೀವಿ. ಆ್ಯಕ್ಚುಲಿ ಇಂತಹ ಮಕ್ಕಳುಗಳಲ್ಲಿ ತುಂಬ ಭಾವನೆಗಳಲ್ಲಿ ಅವರು ಧೈರ್ಯವಂತರಾಗಿರ್ತಾರೆ. ನಾವೇನಾದರೂ ಇವರನ್ನು ಸದ್ಬಳಕೆ ಮಾಡಿದರೆ ಇವರಲ್ಲಿ ಯಾವುದೋ ಒಂದು ಸಾಮರ್ಥ್ಯ ಹೆಚ್ಚಾಗಿರ್ತದೆ. ಅವರು ಆಟದಲ್ಲಿ ಮುಂದೆ ಬರಬಹುದು, ಅಥವಾ ಡ್ರಾಯಿಂಗಲ್ಲಿ ಮುಂದೆ ಬರಬಹುದು, ಸಂಗೀತದಲ್ಲಿ ಬರಬಹುದು, ಯಾವುದಾದ್ರೂ ಒಂದು ಫೀಲ್ಡ್ ಅವರಲ್ಲಿ ಇದ್ದೇ ಇರ್ತದೆ. ಅದಕ್ಕೆ ಒಂದು ಹುಟ್ಟಿನಿಂದ ಬಂದಂತಹ ಸಹಜ ಸಾಮರ್ಥ್ಯ ಸಾಮರ್ಥ್ಯ ಅಂತ ಕರಿತೀವಿ, ಇನ್ಬಾರ್ನ್ ಟ್ಯಾಲೆಂಟ್ ಅಂತ ಹೇಳಿ ಅಂತ. ಸೊ ಮಕ್ಕಳುಗಳಲ್ಲಿ ಇನ್ನೊಂದು ಮುಖ್ಯವಾದ ವಿಷಯ ಅಂದರೆ ಏಕಾಗ್ರತೆಯ ಕೊರತೆ ಕೂಡ ಮಕ್ಕಳ ಕಲಿಕಾ ಒತ್ತಡಕ್ಕೆ ಕಾರಣ ಆಗತ್ತೆ.
ಹ್ಮ್.
ಒಂದು ವಿಷಯದ ಮೇಲೆ ಪ್ರತಿಯೊಂದು ಮಗುವಿನ ಏಕಾಗ್ರತೆಯ ಒಂದು ಸಮಯ ಅವಧಿ, ಅಟೆನ್ಷನ್ ಸ್ಪ್ಯಾನ್, ಅದು ತುಂಬ ವೇರಿಯಾಗಿರುತ್ತೆ.
ಕಾನ್ಸಂಟ್ರೇಷನ್.
ಇದು ಸಹಜವಾಗಿದೆ.
ಹ್ಮ್.
ಎರಡನೇದು, ಇವತ್ತು ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಇರೋದು ಅಂತ ಹೇಳಿದ್ರೆ ನಮ್ಮ ಮಕ್ಕಳು ತಿಂತಕ್ಕಂಥ ಫುಡ್. ಒಂದು ಸಲ ನೀವೇನಾದ್ರೂ ಇಂಟರ್ನೆಟ್ನಲ್ಲಿ ಫುಡ್ ಅಡಿಟಿವ್ಸ್ ಅಂತ ಅನ್ನೋದ್ರ ಕಡೆ ನೋಡಿ, ಅಲ್ಲಿ ನಿಮಗೆ ಆ ಫುಡ್ ಅಡಿಟಿವ್ಸ್ನ ದುಷ್ಪರಿಣಾಮಗಳೇನು ಅನ್ನೋದು ಗೊತ್ತಾಗುತ್ತೆ.
ಹ್ಮ್ ಹ್ಮ್.
ನಮ್ಮಲ್ಲಿ ಇರ್ತಕ್ಕ ಸಿಗ್ತಕ್ಕಂಥ ಬೇಕರಿಯ ಎಲ್ಲ ಐಟಮ್ಗಳಲ್ಲಿ ಅದುಗಳು ಹಾಕಿರ್ತಾರೆ.
ಟೇಸ್ಟ್.
ಏನೂ ಬೇಕಾಗಿಲ್ಲ, ನಿಮ್ಮ ಮನೆಯಲ್ಲಿ ನೀವೇ ಮನೆಯಲ್ಲಿ ಮಾಡ್ತಕ್ಕಂಥ ಫ್ರೈಡ್ ರೈಸ್ಗೂ ಹೋಟೆಲಲ್ಲಿ ಸಿಗೋ ಫ್ರೈಡ್ ರೈಸ್ನ ರುಚಿ ವ್ಯತ್ಯಾಸ ಇದೆ.
ಹ್ಮ್. ಹೌದು.
ಯಾಕೆ? ಅವ್ರು ಅಜಿನೋಮೋಟಿವ್ ಅಂತಕ್ಕಂಥ ಒಂದು ಕೆಮಿಕಲ್ನ ಹಾಕ್ತಾರೆ, ನಾವು ಮನೇಲಿ ಅದನ್ನು ಹಾಕೋದಿಲ್ಲ, ಗೊತ್ತಾ?
ಹ್ಮ್.
ಆದರೆ ಮಕ್ಕಳಿಗೆ ಅದರ ರುಚಿ ಬೇಕಾಗಿರುತ್ತೆ.
ಹೌದು.
ಹಾಗಾಗಿ ಅವ್ರೇನು ಮಾಡ್ತಾರೆ, ಇದು ಈ ಒಂದು ಒತ್ತಡ ಅಂತ ನೀವೇನು ಕರಿತಾ ಇದ್ದೀರಾ, ಇದರಲ್ಲಿ ಒಬ್ಬರ ಪಾತ್ರ ಇಲ್ಲ, ಇದರಲ್ಲಿ ಎಲ್ಲರ ಪಾತ್ರ ಇದೆ.
ಅದಕ್ಕೆ ಅಡಿಕ್ಟ್ ಆಗ್ತಾರೆ. ಎಲ್ಲ.
ಸರ್ಕಾರದ ಪಾತ್ರ ಇದೆ, ಪೋಷಕರ ಪಾತ್ರ ಇದೆ, ಶಿಕ್ಷಕರ ಪಾತ್ರ ಇದೆ, ಶಾಲೆಯ ಪಾತ್ರ ಇದೆ, ಸಮಾಜದ ಪಾತ್ರ ಇದೆ. ಆದರೆ ವಿಶೇಷವಾಗಿ ಏನಾದರೂ ಸರ್ಕಾರ ಈ ಬಗ್ಗೆ ಗಮನ ಹರಿಸಿದ್ರೆ ಆದರೆ ಇದನ್ನು ತಡಿಬಹುದು ಅವರು. ಯಾಕೆಂದರೆ ಸರ್ಕಾರದಲ್ಲಿ ತುಂಬ ಅಧಿಕಾರ ಇರ್ತದೆ, ಅವರ ಆ ಅಧಿಕಾರದ ಸದ್ಬಳಕೆಯನ್ನು ಮಾಡಿಕೊಂಡ್ರೆ ಸಾಕು.
ಹೌದು.
ಹೀಗಾಗಿ ಇಂಥದ್ರಿಂದ ಒಂದು ಆಹಾರದಿಂದ, ಇನ್ನೊಂದು ಮಗು ಹುಟ್ಟಿದಾಗ ಇದ್ದಕ್ಕಂಥ ಬೌದ್ಧಿಕ ಸಾಮರ್ಥ್ಯ, ಇನ್ನೊಂದು ಬೌದ್ಧಿಕ ಸಾಮರ್ಥ್ಯಕ್ಕೆ ಅನುಗುಣವಲ್ಲದ ಶಿಕ್ಷಣಕ್ಕೆ ನಾವು ಅವರನ್ನು ಪ್ರೇರೇಪಿಸ್ತಾ ಇರೋದ್ರಿಂದ, ಅದಕ್ಕಿಂತ ಹೆಚ್ಚಾಗಿ ಕುವೆಂಪುರವರು ತುಂಬ ಚೆನ್ನಾಗಿ ಹೇಳಿದ್ದಾರೆ ಒಂದು ಮಾತನ್ನು, ಒಂದು ಕವನವನ್ನು ನೀವು ತೆಗೆದು ನೋಡಿಬೇಕಾದ್ರೆ, ಪಾರು ಮಾಡೆಮ್ಮ ನೀ ಇಂಗ್ಲೀಷಿನಿಂದ ಪೂತನಿಯ ಸುವಿಂಟಿ ಕೊಂದ ಗೋವಿಂದ ಅಂತ ಅವ್ರು ಕರೀತಾರೆ.
ಹ್ಮ್. ಮನ್
ಹಾಗಾಗಿ ಏನಾಗ್ತಾ ಇದೆ, ನಮ್ಮ ಡಿ ವಿ ಜಿಯವರು ಹೇಳೋ ಹಾಗೆ ಹೊಸ ಚಿಗುರು ಹಳೆ ಬೇರು ಕೂಡಿರಲು ಮರ ಸೊಬಗು, ಹೊಸ ಯುಕ್ತಿ ಹಳೆ ತತ್ವದೊಡಗೂಡೆ ಧರ್ಮ, ಋಷಿವಾಕ್ಯದೊಡನೆ ವಿಜ್ಞಾನ ಕಲೆ ಮೇಳವಿಸೆ ಜಸವು ಜನಜೀವನಕ್ಕೆ ಮಂಕುತಿಮ್ಮ. ಜಸ ಅಂದರೆ ಔಷಧಿ ಅಷ್ಟೇ. ಇವತ್ತಿನ ಎಲ್ಲ ಸಮಸ್ಯೆಗಳಿಗೂ ಕೂಡ ನಾವು ಇದರ ಒಂದು ಪರ್ಫೆಕ್ಟ್ ಕಾಂಬಿನೇಷನನ್ನು ನೋಡಬೇಕಾಗಿದೆ.
ಹೌದು.
ಆ ಪರ್ಫೆಕ್ಟ್ ಕಾಂಬಿನೇಷನ್ ಬರಬೇಕಾದ್ರೆ ಪೋಷಕರು ಅಕ್ಷರಸ್ಥರಾದರೆ ಮಾತ್ರ ಸಾಲದು, ವಿದ್ಯಾವಂತರಾಗಬೇಕು.
ವಿದ್ಯಾವಂತರಾಗಿರ್ಬೇಕು.
ಅದನ್ನೇ ವಿವೇಕಾನಂದರು ಒಂದು ಕಡೆ ಹೇಳ್ತಾರೆ, it's very easy to educate an unedu illiterate person, but it's very difficult to educate a literate person ಅಂತ ಹೇಳ್ತೀನಿ.
hmm. ಹೌದು.
ನಂದಲ್ಲ ಮಾತು, ವಿವೇಕಾನಂದರು ಹೇಳಿರ್ತಕ್ಕಂಥದ್ದು. ಅದಕ್ಕೆ ಅವರು ಮತ್ತೊಂದು ಮಾತನ್ನು ಕೊಡ್ತಾರೆ, re educate the literate people ಅಂತಾರೆ.
ಹ್ಮ್.
ಅಂದರೆ ಇವತ್ತು ನಾವು ನೋಡಿ ಎಷ್ಟು ಜನ ಮಕ್ಕಳುಗಳು ಇದಕ್ಕೆಲ್ಲ ಒಳಗಾಗಿದ್ದಾರೆ. ಅವರ ತಂದೆ ತಾಯಿಗಳ ಒಂದು ಪ್ರಶಸ್ತಿ ಪತ್ರಗಳನ್ನೆಲ್ಲ ಗಮನಿಸಿ ಅವರು ಹೆಚ್ಚಿನ ವಿದ್ಯಾವಂತರುಗಳಂದರೆ ಶಿಕ್ಷಿತರಾಗಿರ್ತಾರೆ ಅಂತ ಹೇಳಲ್ಲ, ಅಕ್ಷರಸ್ಥರಾಗಿರ್ತಾರೆ.
ಹ್ಮ್. ಹೌದು.
ಆ ಅಕ್ಷರಸ್ಥತೆ ಇದ್ದಾಗ ಏನಾಗತ್ತೆ, ಯಾರಾದರೂ ಹೇಳಿದ್ದನ್ನು ಒಪ್ಕೊಳ್ಳೋದು ಕಷ್ಟ ಆಗಿರುತ್ತೆ. ಯಾಕೆ? ನನಗೇನೋ ಸ್ವಲ್ಪ ಗೊತ್ತಿದೆ. ಹೀಗಾಗಿ ನಮ್ಮ ಗುರುಕುಲ ಶಿಕ್ಷಣ ಪದ್ಧತಿಯಲ್ಲಿ ಇವತ್ತಿನ ಗುರುಕುಲ ಅಂತ ಬೋರ್ಡ್ ಹಾಕಿರೋದನ್ನು ನೋಡಿ ಮೋಸ ಹೋಗಬೇಡಿ.
ಹಾ.
ಇವತ್ತಿನ ಎಲ್ಲ ಆಚಾರ್ಯ ವಿದ್ಯಾಪೀಠ ಗುರುಕುಲಗಳು ಇವೆಲ್ಲವೂ ಗೊತ್ತಾಯ್ತಲ್ಲ, ಈ ಮೆಕಾಲೆ ಶಿಕ್ಷಣದ an old wine in a new bottle ಅಷ್ಟೇ. ಬೋರ್ಡ್ ಮಾತ್ರ ಬೇರೆ ಆಗಿರುತ್ತೆ, ಕಂಟೆಂಟ್ ಅದೇ ಇರ್ತದೆ. ಹಾಗಾಗಿ ಇಲ್ಲಿ ಶಿಕ್ಷಕರು ಮಕ್ಕಳನ್ನು ಪಡೆಯೋಕೆ ಮೊದಲೇ ಮಕ್ಕಳಿಗೆ ಮೂಲಭೂತ ಶಿಕ್ಷಣವನ್ನು ಪೋಷಕರೇ ಕೊಡಬೇಕು. ಪೋಷಕರಲ್ಲಿ ವಿಶೇಷವಾಗಿ ತಾಯಂದ್ರು ಕೊಡಬೇಕಾಗಿರತ್ತೆ. ಆ ತಾಯಂದ್ರು ಎಂತಹ ಶಿಕ್ಷಣವನ್ನು ಕೊಟ್ಟಿರ್ತಾರೋ ಅಂತಹ ಮಕ್ಕಳು ಆಚೆಗೆ ಬರ್ತಾರೆ, ಗೊತ್ತಾಯ್ತಾ? ಯಾಕೆ ಅಂತಂದರೆ ಬೀಜ ಯಾವುದಿರುತ್ತೋ ಅದೇ ಗಿಡ ಬರ್ತಕ್ಕಂಥದ್ದೇ ವಿನಃ ನಾವು ಹಾಕೋ ನೀರು ಗೊಬ್ಬರದಿಂದ ಗಿಡ ಬದಲಾವಣೆ ಆಗೋದಿಲ್ಲ, ಗೊತ್ತಾ?
ಹಾ.
ಬೇವಿನ ಬೀಜವನ್ನು ಬಿತ್ತಿ ಬೆಲ್ಲದ ಕಟ್ಟೆಯನ್ನು ಕಟ್ಟಿದರೆ ನಮಗೆ ಬೆಲವತ್ತೆ ಹಣ್ಣು ಬಿಡುತ್ತಾ?
ಮಾ ಸಿಗು ಇಲ್ಲ.
ಹಾಗಾಗಿ ಆದರೆ ಬೇವಿನೂ ಬೇಕು ನಮಗೆ, ಆದರೆ ಅದನ್ನು ಬಳಸೋ ರೀತಿ ನಮಗೆ ಗೊತ್ತಿರಬೇಕು.
ಬಳಸೋ ರೀತಿ ಗೊತ್ತು.
ಹಾಗಾಗಿ ಮಕ್ಕಳ ಒತ್ತಡದಿಂದನೇ ಕೂಡ ಇಂತಹ ಕುಕೃತ್ಯಗಳು ನಡೀತದೆ. ನಾನು ಹೇಳಿದ್ನಲ್ಲ, ಈ ಒಂದು ಬಾರ್ಡರ್ ಲೈನ್ ಇಂಟೆಲಿಜೆನ್ಸ್ ಚಿಲ್ಡ್ರನ್ ಇದ್ದಾರಲ್ಲ, ಇವು ಪ್ರತಿ ದೇಶದಲ್ಲೂ ಇರ್ತಾರೆ, ನಮ್ಮ ದೇಶದಲ್ಲಿ ಮಾತ್ರ ಇಲ್ಲ ಇವರು.
ಹೌದು.
ಆದರೆ ಅವರಿಗೆ ಕೊಡ್ತಕ್ಕಂಥ ಶಿಕ್ಷಣ ಚೆನ್ನಾಗಿರ್ತದೆ.
ಹೌದು.
ಆ ಶಿಕ್ಷಣ ಏನಂದ್ರೆ ಈ ಮಕ್ಕಳನ್ನು ಗಮನದಲ್ಲಿಟ್ಕೊಂಡು ಇವರು ಆಸಕ್ತಿಯ ಕ್ಷೇತ್ರವನ್ನು ಗುರುತಿಸ್ಬಿಟ್ಟು ಆಸಕ್ತಿ ಇರತಕ್ಕಂಥ ವಿಷಯವನ್ನು ಕಲಿಯೋದಕ್ಕೆ ಬಿಡ್ತಾರೆ.
ಹ್ಮ್.
ಗೊತ್ತಾ? ಹೀಗಾಗಿ ಒತ್ತಡ ಅಂತಕ್ಕಂಥದ್ದು ಅದು ಆಂತರಿಕ ಇರ್ಬೋದು, ಬಾಹ್ಯ ಇರ್ಬೋದು.
ಬಾಹ್ಯ.
ಇದರಲ್ಲಿ ಈ ಒತ್ತಡಕ್ಕೆ ಮೂಲಭೂತವಾಗಿ ಏಕಾಗ್ರತೆಯ ಕೊರತೆ ಅಂತ ಅನ್ನೋದನ್ನು ನೋಡ್ತೀವಲ್ಲ, ಆ ಪೋಷಕರು ಮಕ್ಕಳಲ್ಲಿ ಸಣ್ಣ ವಯಸ್ಸಿನಿಂದಲೇ ಶಾಲೆಗೆ ಸೇರಿಸೋದಕ್ಕೆ ಮೊದಲೇನೆ ಒಂದು ಯಾವುದಾದರೂ ಆಪ್ತ ಸಲಹಾ ಸಂಸ್ಥೆಗಳಿಗೆ ತಮ್ಮ ಮಕ್ಕಳನ್ನ ಕರ್ಕೊಂಡು ಹೋಗಿ ನಮ್ಮ ಮಗುವಿನ ಏಕಾಗ್ರತೆಯ ಸ್ಪ್ಯಾನ್, ಅವಧಿ ಎಷ್ಟು, ಅದನ್ನು ಹೆಚ್ಚು ಮಾಡೋದು ಹೇಗೆ ಅಂತ ಅನ್ನೋದನ್ನು ಅವರು ಗ್ರಹಿಸಿದರೆ ಖಂಡಿತ ಈ ಸಮಸ್ಯೆಗಳನ್ನು ನಾವು ಪರಿಹರಿಸಬಹುದು.
ಹ್ಮ್. ಎಷ್ಟಿದೆ?
ಉದಾಹರಣೆಗೆ ನಾವು ಇದಕ್ಕೆ ಬ್ರೈನ್ ಜಿಮ್ ಅಂತ ಟ್ರೈನಿಂಗನ್ನು ಕೊಡ್ತೀವಿ. ಈ ಬ್ರೈನ್ ಜಿಮ್ನಲ್ಲಿ ಬ್ರೈನ್ ಡೆವಲಪ್ಮೆಂಟು ಆಗಿರುತ್ತೆ, ಪ್ಲಸ್ ಏಕಾಗ್ರತೆ, ಪ್ಲಸ್ ಮೆಮೊರಿ ಇದು ಬರುತ್ತೆ. ಈಗ ನಮ್ಮ ಸಂಸ್ಥೆಗೆ ಬಂದಂತಹ ಮಕ್ಕಳುಗಳಿಗೆ ನಾವು ಈ ತರಬೇತಿಯ ಜೊತೆ ಜೊತೆಗೆ ಭಾಷೆಯನ್ನು ಸುಲಲಿತವಾಗಿ ಬಳಸ್ತಕ್ಕಂತಹದ್ದನ್ನು ಕಲಿಸ್ತೀವಿ. ಅದಕ್ಕೆ ನಮ್ಮಲ್ಲೇ ನಾವು unique result oriented English course ಅಂತ ಕೊಡಿಸ್ತೀವಿ.
Self oriented. ಹ್ಮ್.
ಈಗ ನಿಮಗೂ ಅದು ಗೊತ್ತಿದೆ, ನಿಮ್ಮ ಮಗಳನ್ನ ಆಶಾ ತರಗತಿಗೆ ತಾನೇ ನೀವು ಸೇರಿಸಿದ್ದಿಲ್ಲಿ.
ಹೌದು,
ಈಗ ನಿಮಗೆ ಹೇಗೆ ಅನ್ನಿಸ್ತಾ ಇದೆ?
ತುಂಬಾ ಖುಷಿ ಆಗ್ತದೆ ಮ್ಯಾಮ್. ಆ ಒತ್ತಡರಹಿತ ಶಿಕ್ಷಣನ ಅವಳು ಹೆಂಗೆ ಒಂಥರ ಟೆನ್ಷನ್ ಇಲ್ದಲೆ ಅವಳ ಕಾಲೇಜ್ ಲೈಫನ್ನ ಇದ್ ಮಾಡ್ತಾ ಲೀಡ್ ಮಾಡ್ತಾ ಇದ್ದಾಳೆ ಮ್ಯಾಮ್.
ಖಂಡಿತ ಹೌದು ಮೇಡಮ್, ಹೌದು. ಯಾಕೆ ಅಂತ ಹೇಳಿದ್ರೆ ಮಗುವಿಗೆ ನೀವು ಭಾಷೆಯನ್ನ ಕಲಿಸಿ, ಭಾಷೆಯನ್ನೇ ಕಲಿಸ್ದೇನೆ ನೀನು ಇಂಥದ್ದನ್ನು ಸಾಧಿಸಬೇಕು, ಇಷ್ಟು ದೂರ ಹೋಗಬೇಕು ಅಂತ ನಾವು ಹೇಳ್ತೀವಿ.
ಹೌದು. ಹ್ಮ್.
ಆದರೆ ಯಾರು ಕರ್ಕೊಂಡು ಹೋಗ್ತಾ ಇದ್ದಾರೆ? ಶಾಲೆಯಲ್ಲಿ ಫಂಕ್ಷನಲ್ ಗ್ರಾಮರ್ ಕೊಡ್ತಾರೆ, ಎಕ್ಸಾಮಲ್ಲಿ ನಾವು ಟ್ರೆಡಿಷನಲ್ ಗ್ರಾಮರನ್ನು ಬಳಸಬೇಕಾಗಿರತ್ತೆ, ಗೊತ್ತಾ? ಆಮೇಲೆ ನಮ್ಮಲ್ಲಿ ಕರ್ನಾಟಕದಲ್ಲಿ ನಾವು ನೋಡಿದಾಗ ಹೆಚ್ಚಿನ ಮಕ್ಕಳುಗಳು ಅಂದರೆ ಈಗ ನಾವು ಶಿಕ್ಷಕರಾಗಿ ಬರ್ತಕ್ಕಂಥವ್ರು ಇಂಗ್ಲೀಷ್ ಭಾಷೆಯನ್ನೇ ಭಾಷೆಯಾಗಿ ಕಲ್ತಿರಲ್ಲ, ಅವರು ಲಿಟ್ರೇಚರ್ ಚೆನ್ನಾಗಿ ಓದಿರ್ತಾರೆ.
ಹ್ಮ್.
ಈ ಲಿಟ್ರೇಚರೇ ಬೇರೆ, ಲಿಂಗ್ವಿಸ್ಟಿಕ್ಸೇ ಬೇರೆ. ಮಕ್ಕಳಿಗೆ ಆರಂಭದಲ್ಲಿ ನಾವು ಅದನ್ನು ಕೊಡಬೇಕಾಗಿರುತ್ತೆ. ಬಟ್ ದುರದೃಷ್ಟವಶಾತ್ ಸರ್ಕಾರ ಇದರಲ್ಲಿ ಒಂದು ತಪ್ಪನ್ನು ಮಾಡ್ತಾ ಇದೆ. ಕಾರಣ ಏನು ಅಂದರೆ, ನಮ್ಮದು ಬಹುದೊಡ್ಡ ಜನಸಂಖ್ಯೆ ಇರತಕ್ಕಂತಹ ದೇಶ ಆದಾಗ ಸರ್ಕಾರವೇ ಎಲ್ಲವನ್ನ ನಿರ್ವಹಿಸೋಕ್ಕಾಗೋದಿಲ್ಲ. ಇವತ್ತು ಖಾಸಗಿ ಶಿಕ್ಷಣ ಸಂಸ್ಥೆಗಳು ಉತ್ತಮವಾದಂತಹ ಬಿಲ್ಡಿಂಗು ವ್ಯವಸ್ಥೆಯನ್ನು ಕೊಡ್ತಾ ಇದ್ದಾವೆ.
ಹೌದು.
ಇನ್ಫ್ರಾಸ್ಟ್ರಕ್ಚರ್ ತುಂಬ ಚೆನ್ನಾಗಿದೆ. ಒಂದೊಂದು ಶಾಲೆಗಳಲ್ಲಿ ನೋಡಿಬಿಟ್ರೆ ನೀವು ಅತಿ ಅದ್ಭುತವಾದಂಥ ಉಪಕರಣಗಳನ್ನು ಮಕ್ಕಳನ್ನು ನಾವು ನೋಡಿ ಇರ್ತಕ್ಕಂಥದ್ದನ್ನು ನಾವು ನೋಡ್ತೀವಿ.
ಹೌದು.
ಲ್ಯಾಬ್ ಇರ್ಬೋದು, ಲೈಬ್ರರಿ ಇರ್ಬೋದು, ಕಂಪ್ಯೂಟರ್ಸ್ ಇರ್ಬೋದು, ಅಥವಾ ಬೇರೆ ಯಾವುದೇ ಕಲಿಕೆಗೆ ಬೇಕಾಗಿರ್ತಕ್ಕಂಥ ಸೌಲಭ್ಯಗಳಿರ್ಬೋದು. ಎಲ್ಲವನ್ನು ಖಾಸಗಿ ಶಿಕ್ಷಣ ಸ ವ್ಯಕ್ತಿಗಳಿಗೆ ಶಾಲೆಯನ್ನು ಓಪನ್ ಮಾಡೋದಕ್ಕೆ ಪರ್ಮಿಷನ್ ಕೊಟ್ಟಂತಹ ಸರ್ಕಾರ ಕಡೆ ಪಕ್ಷ ಅದಕ್ಕೆ ಶಿಕ್ಷಕರನ್ನಾದರೂ ಒದಗಿಸುವಂತಹ ಒಂದು ವ್ಯವಸ್ಥೆಯನ್ನು ಮಾಡಿದ್ದಿದ್ದೇ ಆದರೆ, ಏಕೆಂದರೆ ಕಲಿಕೆ ಅಂತಕ್ಕಂಥದ್ದು ನಡೆಯೋದು ಶಿಕ್ಷಕರ ಮುಖಾಂತರವೇ, ಗೊತ್ತಾಯ್ತಾ?
ವ್ಯವಸ್ಥೆ ಮಾಡಿದ್ರೆ. ಹೌದು.
ನಾವು ಏನು ಹೊರಗಡೆಯಿಂದ ತಗೊಳ್ತೀವಿ ಜ್ಞಾನ ನಮ್ಗೆ ಇವತ್ತು ಇಂಟರ್ನೆಟ್ನಲ್ಲೂ ಸಿಗ್ತಾ ಇರುತ್ತದೆ, ವಿಷಯ ಸಿಗುತ್ತೆ, ಜ್ಞಾನ ಸಿಗಲ್ಲ.
ಹೌದು.
ಜ್ಞಾನಕ್ಕೂ ವಿಷಯಕ್ಕೂ ತುಂಬ ವ್ಯತ್ಯಾಸ ಇದೆ. ನಾವು ಮಾಹಿತಿಯನ್ನು ಪಡ್ಕೊಳ್ತೀವಿ, ಆದರೆ ಆ ಮಾಹಿತಿಯನ್ನು ನಾವು ಬಳಸಬೇಕಾದ್ರೆ, ಅದನ್ನು ಅರ್ಥ ಮಾಡ್ಕೊಳ್ಬೇಕಾದ್ರೆ ಒಬ್ಬ ಶಿಕ್ಷಕರ ಅವಶ್ಯಕತೆ ಇದೆ.
ಒಬ್ಬ ಶಿಕ್ಷಕ.
ನಮ್ಮ ಕೇಂದ್ರ ಸರ್ಕಾರವಾಗಲಿ, ವಿಶೇಷವಾಗಿ ನಾನು ಕೇಂದ್ರ ಸರ್ಕಾರ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದರೆ, ನಮ್ಮದು ಹಲವಾರು ರಾಜ್ಯಗಳ ಒಕ್ಕೂಟ ಆಗಿರ್ತವೆ. ಒಂದು ದೇಶ ಅಂತ ಹೇಳಿದಾಗ ಇಡೀ ದೇಶದಲ್ಲಿರ್ತಕ್ಕಂತಹ ಮಕ್ಕಳೆಲ್ಲ ಒಂದೇ ಅಂತ ಹೇಳಿದಾಗ ಒಂದೇ ಶಿಕ್ಷಣ ಪದ್ಧತಿ ಯಾಕಿರಬಾರ್ದು?
ಒಂದು ಹೌದು.
ದೇಶೀಯ ಶಿಕ್ಷಣ, ರಾಷ್ಟ್ರೀಯ ಶಿಕ್ಷಣ ಅಂತ ನೀವು ತಗೊಳ್ಳಿ. ಆ ಒಂದೇ ಶಿಕ್ಷಣದಲ್ಲಿ ಆಯಾಯ ರಾಜ್ಯಗಳಲ್ಲಿ ಏನಿರ್ತದೆ ಅದರ ಮಾಹಿತಿಯನ್ನು ಆಯಾಯ ರಾಜ್ಯಗಳಿಗೆ ಕೊಡಿ. ಆದರೆ ಮಾಧ್ಯಮದ ಬಗ್ಗೆ ಆಗಲಿ, ಶಿಕ್ಷಕರ ಆಯ್ಕೆ ಬಗ್ಗೆ ಆಗಲಿ ಸರ್ಕಾರ ಏನಾದರೂ ನಿಯಂತ್ರಣವನ್ನು ಹೇರಿದರೆ ಅಥವಾ ಅದು ಒಂದು ಏನಾದರೂ ಸಹಾಯ ಹಸ್ತವನ್ನು ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ ಕೊಟ್ಟರೆ ಅವು ಇನ್ನೂ ಅತಿ ಅದ್ಭುತವಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇರ್ತವೆ.
ಸೆಂಟ್ರಲ್ ಗೌರ್ಮೆಂಟ್.
ಸೊ ಈ ಎಲ್ಲ ಕಾರಣಕ್ಕೂ ನಮ್ಮಲ್ಲಿ ಸರ್ಕಾರದ ಹೊಣೆ ಕೂಡ ಜಾಸ್ತಿ ಇದೆ. ಮುಂದಿನ ಸಂಚಿಕೆಯಲ್ಲಿ ನಾನು ನಿಮಗೆ ಶಿಕ್ಷಣ ಎಲ್ಲಿಂದ ಆರಂಭ ಆಗತ್ತೆ ಅಂತ ಅನ್ನೋ ವಿಷಯದ ಮೇಲೆ ನಾನು ಮಾಹಿತಿಯನ್ನು ಕೊಡ್ತಾ ಇದ್ದೆ.
ಕಲಿಕೆಯ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿಸಿಕೊಟ್ಟ ನಮ್ಮ ಸಂಸ್ಥೆಯ ವ್ಯವಸ್ಥಾಪಕರಿಗೆ ವಂದನೆಗಳು.
ಧನ್ಯವಾದ. ಕೇಳಿದ ಎಲ್ಲರಿಗೂ ಧನ್ಯವಾದಗಳು.
ಒಂದೇ ವಂದೇ ಮಾತರಂ.
ವಂದೇ ಮಾತರಂ.